ನಮಸ್ಕಾರ ಎಲ್ಲರಿಗೂ. ಮೊದಲನೇದಾಗಿ NAGU nine BHAKTHI SAMAACHAARA ಚಾನಲ್ಗೆ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ moneymotivation ವಿಷಯದಲ್ಲಿ ಈ ಒಂದು ಸಣ್ಣ ಟಿಪ್ಸ್ನ ನೀವು ಫಾಲೋ ಅಪ್ ಮಾಡಿದ್ರೆ ನಿಮಗೆ ನೆಗೆಟಿವಿ ನೆಗೆಟಿವಿಟಿ ಅನ್ನೋದು ಹೋಗ್ಬಿಟ್ಟು ಪಾಸಿಟಿವ್ನೆಸ್ ಬರುತ್ತೆ. ಜೊತೆಗೆ ಹಣ ಅನ್ನೋದು ಈಸಿಯಾಗಿ ಬರಕ್ಕೆ ವೇ ಅನ್ನೋದು ಕ್ರಿಯೇಟ್ ಆಗುತ್ತೆ. ಅಂದ್ರೆ ಅದಕ್ಕೊಂದು ದಾರಿ ತೋರಿಸುತ್ತೆ. ಅದು ಏನಪ್ಪಾ ಅಂದ್ರೆ ಮನೆಯಲ್ಲಿ ಸಣ್ಣ ಪುಟ್ಟ ರಿಪೇರಿಗಳಾಗಿರೋದನ್ನ ಹಾಗೇ ಇಟ್ಟಿರ್ತಾರೆ. ಅದು ಇಮಿಡಿಯೇಟ್ ನಾವು ಚೇಂಜ್ ಮಾಡ್ಕೊಬೇಕು. ಒಂದು ಟ್ಯಾಪ್ ಅಲ್ಲಿ ನೀರು ಲೀಕ್ ಆಗೋದಾಗ್ಬೋದು, ಟ್ಯಾಪ್ಗಳಲ್ಲಿ ಯಾವುದೇ ಟ್ಯಾಪ್ ಅಲ್ಲಿ ಒಂದು ಡ್ರಾಪ್ ಅಷ್ಟು ನೀರುನು ಹೋಗ್ದಿರ ನೋಡ್ಕೊಳ್ಳಿ. ಯಾಕಂದ್ರೆ ಅದು ಇಮಿಡಿಯೇಟ್ ರೆಡಿ ಮಾಡಿಸ್ಬಿಡ್ಬೇಕು, ಇಲ್ಲ ಅಂದ್ರೆ ದುಡ್ಡು ಅದೇ ರೀತಿ ಖರ್ಚಾಗುತ್ತೆ ಅನ್ನೋದಕ್ಕೆ ಅದು ಹಿಂಟ್ ಕೊಡುತ್ತೆ. ಜೊತೆಗೆ ಈ ಹಳೆ ಪ್ಲಾಸ್ಟಿಕ್ಸ್ನೆಲ್ಲ ಸ್ಟೋರೇಜ್ ಮಾಡ್ತಾರೆ, ಏನೋ ಒಂದು ತಿಂಗಳಾಗೋಷ್ಟಕ್ಕೆ ಅದನ್ನ ವೇಸ್ಟ್ಗೆ ಹಾಕಿದ್ರೆ ಒಂದಷ್ಟು ದುಡ್ಡು ಬರುತ್ತೆ ಅಂತ. ದುಡ್ಡು ಯಾವಾಗೋ ಬರಬಹುದು, ಆದ್ರೆ ಅದನ್ನ ಹಾಗೆ ಸ್ಟೋರ್ ಮಾಡೋದ್ರಿಂದ ನೆಗೆಟಿವಿಟಿ ಅನ್ನೋದು ಜಾಸ್ತಿ ಆಗುತ್ತೆ. ಸೊ ಆ ಒಂದು ಹತ್ತು ರೂಪಾಯಿ ಐವತ್ತು ರೂಪಾಯಿ ಬಾಟ್ಲ್ನ ಬಿಸಾಕೋದ್ರಿಂದ ನಿಮ್ಗೆ ಸಾವಿರಗಳೇ ಬರುತ್ತೆ. ಆ ತರ ಸ್ಟೋರ್.